ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಬರ್ತಾ ಇರೋದು. ಈ ಇದಕ್ಕೆ ಹೋದ ವಾರ ನಾವು ಕಾಯಿಯನ್ನು ಸಂಕಲ್ಪ ಮಾಡಿ ಕಟ್ಟಿ ಹೋಗಿದ್ವಿ. ಈ ವಾರ ಫಸ್ಟ್ನೇ ವಾರ ಬರ್ತಾ ಇದ್ದೀವಿ. ಆದಷ್ಟು ನಮಗೆ ಮನಸ್ಸಿಗೆ ನೆಮ್ಮದಿ, ಒಳ್ಳೆ ಆರೋಗ್ಯ, ಜ್ಞಾನ ಸಮೃದ್ಧಿಯಾಗಿದೆ.
ಯಾವ ತರ ಸಮಸ್ಯೆ ಇತ್ತು ಅಂತ ಹೇಳ್ಬೋದು?
ನಮಗೆ ಮನೇಲಿ ಎಷ್ಟು ದುಡಿದ್ರೂ ನಮಗೆ ಅಷ್ಟಾಗಿ ಕೈ ಎತ್ತಿರಲ್ಲ.
ಫೈನಾನ್ಸ್
ಹಾಗಾಗಿ ಹಣ, ಆರ್ಥಿಕ ಪರಿಸ್ಥಿತಿ ಮತ್ತು ಆ ಆರೋಗ್ಯ ಪರಿಸ್ಥಿತಿ ಎಲ್ಲವೂ ಸುಧಾರಿತವಾಗಿದೆ.
ಇವಾಗ ಆರೋಗ್ಯ ಸಮಸ್ಯೆ ಎಲ್ಲ ಪರವಾಗಿಲ್ಲ.
ಪರವಾಗಿಲ್ಲ.
Raghavendra ಸರಿ.
ಹಾಂ, ಎಸ್ ಮೇಡಮ್.
ಹಾ, ನಾವು ನಾಗರಬಾವಿಯಿಂದ ಬರ್ತಾ ಇರೋದು. Last year October twenty third ಇಲ್ಲಿ ಬಂದಿದ್ವಿ. ಸೊ ನನ್ಗೂ ನಮ್ಮ ಯಜಮಾನ್ರಿಗೂ ಇಲ್ಲೇ ನರಸಿಂಹ ಜೋಶಿಗಳು ಅಂತ ಇಲ್ಲೇ ಮಠದಲ್ಲಿ, ರಾಯರ ಮಠದಲ್ಲಿ ನನ್ಗೆ ಹದಿನೆಂಟು ವಾರ ಮಾಡಕ್ ಹೇಳಿದ್ರು, ಅವ್ರಿಗೆ ಇಪ್ಪತ್ತೊಂದು ವಾರ ಮಾಡಕ್ ಹೇಳಿದ್ರು. ಕಾಯಿ ಕಟ್ಟಕ್ ಹೇಳಿದ್ರು. ಕಾಯಿ ಕಟ್ಟಿ ಇಪ್ಪತ್ತೊಂದು ವಾರ ಮತ್ತೆ ಹದಿನೆಂಟು ವಾರ ಇಬ್ರು ಅಲ್ಲಿ ಸುತ್ತಿ ನೀವು ನಿಷ್ಠೆಯಿಂದ ಪೂಜೆ ಮಾಡಿ ರಾಯರ್ಗೆ ಅಂತ ಹೇಳಿದ್ರು. ನಾವು ಖಂಡಿತ, ನಾನು ಅದು ಮಾತ್ರ ರಾಯರ್ ಮುಂದೆ ನಿಂತ್ಕೊಂಡು ಹೇಳ್ತೀನಿ, ನಾವ್ ಏನ್ ಅನ್ಕೊಂಡಿದ್ವಿ ಅದಕ್ಕಿಂತ ಖಂಡಿತ ಒಳ್ಳೇದಾಗಿದೆ. ನಮ್ದು ಆಯ್ತು, ಅದು ಇಪ್ಪತ್ತೊಂದು ವಾರನೂ ಆಗಿ ಹದಿನೆಂಟು ವಾರನೂ ಆಗಿ ಜೂನ್ ಎಂಟನೇ ತಾರೀಕು ಪೂರ್ಣಾಹುತಿ ಹೋಮ ಅಂತ ಮಾಡ್ತಾರೆ. ಕಾಯಿ ಕಟ್ಟಿ ನಾವು ಪೂಜೆ ಮಾಡ್ಬೇಕು, ಅದು ಆಯ್ತು. ಇವತ್ತು ನನ್ನ ಬರ್ತಡೇ, ನಾನು ಗುರುವಾರನೇ ಬಿದ್ದಿದೆ. ನಾನು ರಾಯರ್ ಮಠಕ್ಕೆ ಹೋಗಿ ನನ್ ಕೈ ಮುಗಿಲೇಬೇಕು ಅಂತ ರಾಯರು ಪೂಜೆ ಮಾಡ್ಕೊಂಡು ಹೋಗೋಣ, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಓಕೆ, ಏನು ಫಸ್ಟ್ ಬಂದಾಗ ಏನು ಕೇಳ್ಕೊಂಡಿದ್ರಿ? ಅವಾಗ ಹೆಂಗಿತ್ತು ಮನಸ್ಥಿತಿ, ಹೆಂಗಿತ್ತು ನಿಮ್ಗೆ?
ಮನಸ್ಥಿತಿ ತುಂಬಾ ಇತ್ತು ಸರ್. ಒಂದ್ ಮನೆ, ಒಂದ್ ಚಿಕ್ಕ ಮನೆ ಕಟ್ಟಬೇಕು ಅಂತ ಇಬ್ರಿಗೂ ಆಸೆ ಇತ್ತು. ತುಂಬಾ ಓಡಾಡಿದ್ವಿ ಅದಕ್ಕೋಸ್ಕರ, ಒಂದ್ ವರ್ಷದಿಂದ ಓಡಾಡಿದ್ವಿ. ಸೊ ಕೆಲವು ಇವಾಗ ಲೋನ್ಗಳು ಆಗಿತ್ತು ಅವ್ರ ಹೆಸರಲ್ಲಿ, ನಮ್ಮ ಯಜಮಾನ್ರ ಹೆಸರಲ್ಲಿ ದುಡ್ಡು ಇತ್ತು. ಇಂಜಿನಿಯರ್ ಫೈನಲ್ ಆಗಿದ್ರು, ಬಟ್ ಏನೋ ಮನೆ ಶುರು ಆಗ್ತಿರಲಿಲ್ಲ, ನಮಗ್ ಪ್ಲಾನ್ ಇರ್ಲಿಲ್ಲ. ಆ ಪ್ಲಾನ್ ಅವ್ರಿಗೆ ಸಮಾಧಾನ ಆಗ್ತಿರ್ಲಿಲ್ಲ ನಮ್ಮ ಯಜಮಾನ್ರಿಗೆ. ಆಮೇಲೆ ಪ್ರ- ಏನೋ ಒಂದು ಅಡೆತಡೆ. ಲಾಸ್ಟ್ ನಾವು ಆಲ್ರೆಡಿ ಮನೇಲಿ ಹೋಗಿ ಎರಡು ವರ್ಷ ಆಗ್ಬೇಕಾಗಿತ್ತು ಗೃಹಪ್ರವೇಶ ಆಗಿ, ಬಟ್ ಆಗ್ತಿರ್ಲಿಲ್ಲ. ನಾನು ಅಕ್ಟೋಬರ್ ಇಪ್ಪತ್ತ್ ಮೂರು ನಾನು ರಾಯರ್ ಸನ್ನಿಧಿಗೆ ಬಂದು ಕಾಯಿ ಕಟ್ಟಿದ್ವಿ ಇಬ್ರು. ಸುಮ್ನೆ ಬಂದ್ವಿ, ಇನ್ನೇನ್ ಮನೆ ಕಟ್ಟಬೇಕು ಅದೆಲ್ಲ ಏನಿಲ್ಲ. ಆ ಮನೆ ಅದು ಪ್ರಾಡಗ್, ಅದು ನಾನು ಮುಂಚೆನೆ ಹೇಳ್ದಂಗೆ ಪ್ಲಾನ್ ಮಾಡಿ ಆಗ್ತಾ ಇತ್ತು. ಆ, ಏನೋ ಸರಿ ಹೋಗ್ತಿಲ್ಲ, ಅದು ಸರಿ ಹೋಗ್ತಿಲ್ಲ, ಇದು ಸರಿ ಹೋಗ್ತಿಲ್ಲ, ಇಂಜಿನಿಯರ್ಗಳು ಸರಿ ಹೋಗ್ತಿರ್ಲಿಲ್ಲ. ಅವರು ಸ್ವತಃ ಇಂಜಿನಿಯರ್ ಆಗಿದ್ರಿಂದ ಸ್ವಲ್ಪ ಕೆಲವು ಪ್ಲಾನ್ಗಳು ಅವರು ಸರಿ ಬೇಡ ಅಂತ ಮೂರ್ನಾಲ್ಕು ಇಂಜಿನಿಯರ್ ಚೇಂಜ್ ಮಾಡಿದ್ರು. ಆಮೇಲೆ ನಾವು ಇಲ್ಲಿ ಅಕ್ಟೋಬರ್ ಇಪ್ಪತ್ತ್ ಮೂರು ಬಂದು ಕಾಯಿ ಕಟ್ಟಿದ್ವಿ. ರಾಯರ ಕೃಪೆಯಿಂದ ಖಂಡಿತ ನವೆಂಬರ್ ಹದಿನೈದನೇ ತಾರೀಕೆ ನಾನು ಪೂಜೆ ಮಾಡಿದ್ದೀನಿ. ಆಗಿ ಎರಡ್ ಮೂರು ವಾರಕ್ಕೇನೆ ನಾವು ಮನೆ ಪೂಜೆ ಮಾಡಿ ಮನೆ ಕಂಪ್ಲೀಟ್ ಆಯ್ತು. Last October fourteenth, August fourteenth ನಮ್ ಗೃಹಪ್ರವೇಶ ಆಯ್ತು, ಒಂದ್ ತಿಂಗಳಾಯ್ತು. ಇವತ್ತು ಆ, ನಾವು ಮನೆ ನಮ್ಮ ಸ್ವಂತ ಮನೆಗೆ ಶಿಫ್ಟ್ ಆಗಿ ಆಗಸ್ಟ್ ಇಪ್ಪತ್ತ ಹದಿನಾಲ್ಕು ಗೃಹಪ್ರವೇಶ ಆಯ್ತು, ಇಪ್ಪತ್ತಾರು ಶಿಫ್ಟ್ ಆದ್ವಿ. ಇವತ್ತು ಕರೆಕ್ಟಾಗಿ ಒಂದ್ ತಿಂಗಳು ನಾನು ನನ್ನ ಸ್ವಂತ ಮನೆಯಲ್ಲೇ ಹೋಗಿ ಶಿಫ್ಟ್ ಆಗಿ
ಓಕೆ, ಅದನ್ನ ಕೇಳೋಕೆ ಬಂದಿದ್ದೀವಿ ರಾಯರ ಹತ್ರ.
ನಾ ಅದಕ್ಕೆ ಧನ್ಯವಾದ ಸಲ್ಸಕ್ ಬಂದಿದ್ದು, ಆ, ಧನ್ಯವಾದ ಹೇಳಕ್ಕೆ. ಮತ್ ನಾವು ಒಂದ್ ತಿಂಗಳು ಆಯ್ತು ಮನೆಗೆ ಶಿಫ್ಟ್ ಆಗಿ. ಆ, ಇನ್ನೂ ಏನೋ ಕೆಲವು ಎಲ್ಲ ಅನ್ಕೊಂಡಿದ್ವಿ, ಅದು ಆಗ್ತಾ ಇರ್ಲಿಲ್ಲ. ಆರು ಏಳು ತಿಂಗಳಿಂದ ಗೌರ್ಮೆಂಟ್ ಕೆಲ್ಸಗಳು ಅಂದ್ರೆ ಆಗಲ್ಲ. ಅದು ಏನೋ ಪ್ರೋಗ್ರೆಸ್ ಆಯ್ತು. ನನ್ಗೆ ಅನ್ಕೋತೀನಿ, ರಾಯರ್ ಸನ್ನಿಧಿ ನಿಂತ ಹೇಳ್ತೀನಿ, ಅದು ಹಾಗೆ ಆಗುತ್ತೆ ನಮ್ಮ ಪರವಾಗಿ ಅಂತ ನನ್ಗೆ ಧೈರ್ಯ. ಅದಕ್ಕೆ ನನ್ನ ಮಗನ್, ನಾನು ನಮ್ಮ ಯಜಮಾನ್ರು ಆಯ್ತು, ಅವನ ಹೆಸರಲ್ಲಿ ಕಾಯಿ ಕಟ್ಟಿಸ್ಬೇಕು ಯಾವಾಗ ಇಷ್ಟಲ್ಲೇ ಬಂದು ಅವ್ನಿಗೆ ಒಳ್ಳೇದಾಗ್ಲಿ ಅಂತ. ಅವನಿಗೂ ಇಪ್ಪತ್ತು ಅವನು ಮಾಡ್ದ ನಮ್ ಜೊತೆಲೆ ಇಪ್ಪತ್ತೊಂದು ವಾರನೂ ಬಂದ್ ಸುತ್ತಿದ್ದಾನೆ. ಅವನು ಕೂಡ ಊಟ ಮಾಡ್ದೇನೆ, ತಿಂಡಿ ಮಾಡ್ದೆ, ಇಲ್ಲಿ ಎಂಟು ಸುತ್ತು ಹದಿನಾರು ಸುತ್ತು ದೇವ್ರಿಗೋಸ್ಕರ ಅವನು ಮಾಡಿದ್ದಾನೆ. ಅವನೇ ಅವನೇ ಹೇಳ್ತಾನೆ ಈಗ ದಿನ, ಅಮ್ಮ ನನ್ನ ಕಾಯಿ ಕಟ್ಟೋಣ ಬಾಮ್ಮ, ಕಾಯಿ ಕಟ್ಟೋಣ ಬಾಮ್ಮ ಅಂತ ಅಂತಾನೆ. ನಾನು ಇರಪ್ಪ, ಅದೇ ಮನೆ ಶಿಫ್ಟಿಂಗು ಅದೆಲ್ಲ ಹೇಳದ್ನಲ್ಲ, ಬರಕ್ಕಾಗಿಲ್ಲ. ಮುಂದಿನ ವಾರ ಖಂಡಿತ ಯಾವಾಗ್ಲಾರ ಕರ್ಕೊಂಬಂದು ರಾಯರ ಸನ್ನಿಧಿಲಿ ಕಾಯಿ ಕಟ್ಟಿಸ್ಬೇಕು ಅವನಿಗೆ.
ಓಕೆ, ಈ ಕಾಯಿ ಕಟ್ಬೇಕಾದ್ರೆ ಏನು ಪ್ರೊಸೀಜರ್ ಆಕ್ಚುಲಿ, ಹೇಗೆ?
ಅವರು ಹೇಳ್ತಾರೆ ಸರ್, ಅವರು ನಾವು ಹೋಗಿ ಮಾತಾಡ್ತಿದ್ದಂಗೆ ನಮ್ಮ ದುಃಖ ಹೇಳ್ತಿದ್ದಂಗೆ ನಮ್ಗೆ ಅಳು ಬಂದು ಕೆಲವೆಲ್ಲ ಹೇಳ್ಕೊಂಡ್ವಿ ಪರ್ಸನಲ್ಲು. ಹೇಳ್ಕೊಂಡಾಗ ಅವ್ರು ಹೇಳಿದ್ರು, ಅವ್ರು ಕೈ ಹಿಡ್ದು ಹೇಳಿದ್ರು, ಸರ್ ನೀವು ಇಪ್ಪತ್ತೊಂದು ವಾರ ಮಾಡಿ ಅಂತ. ನನ್ಗೆ ಹದಿನೆಂಟು ವಾರ ಮಾಡಕ್ ಹೇಳಿದ್ರು. ಅವರೇ ಹೇಳ್ತಾರೆ ಇಷ್ಟಿಷ್ಟೇ ಮಾಡಿ ಅಂತ. ಅದು ಅಷ್ಟು ವಾರ ನಾವು ಬಂದು ಆ ಊಟ ನಾನು ಉಪವಾಸದಲ್ಲೇ ಬಂದು ಅವ್ರು ಎಷ್ಟು ಸುತ್ತು ಹೇಳ್ತಾರೆ, ಇಲ್ಲಿ ದೀಪ ಹಿಡ್ಕೊಂಡು ಎಂಟು ಸುತ್ತು ಸುತ್ತಬೇಕು, ಅದು ಎಂಟು ಸುತ್ತು, ಹದಿನಾರು ಸುತ್ತು ನೀವು ಪ್ರದಕ್ಷಿಣೆ ಹಾಕ್ಬೇಕು, ಅದು ಮೂವತ್ತು ಸುತ್ತು ನೀವು ಈಚೆ ಕಾಯಿ ಕಟ್ಕೊಂಡು ದೀಪ ಊದ್ಕೊಂಡು ಸುತ್ತ ಮೂವತ್ತು ಸುತ್ತು, ಒಟ್ಟು ಐವತ್ನಾಲ್ಕು ಸುತ್ತೇನೋ ಆಗುತ್ತೆ.
ಓಕೆ.
ಅಷ್ಟು ಮಾಡಿ ಆಮೇಲೆ ಉಪಹಾರ ಅಲ್ಲೇನ್ ಇರುತ್ತೆ ಸೇವಿಸಿ ಮನೆಗೆ ಹೋಗ್ತಾ ಇದ್ವಿ.
ಹ್ಮ್.
ಇದು ಕಂಡಿ ಈ ಪ್ರೋಸೆಸ್ ಅಲ್ಲೇ ನೋಡಿ ಮನೆ ಕಟ್ಟಿದ್ವಿ. ಪ್ರತಿ ಶನಿವಾರ ಅವ್ರಿಗೆ ರಜಾ ಇರ್ತಿರ್ಲಿಲ್ಲ.
ಓಕೆ, ಮನೆ ಕಟ್ಟೇ ಬಿಟ್ರೆ.
ಮನೆ ಕಟ್ಟಿ ಗೃಹಪ್ರವೇಶನೂ ಆಯ್ತು. ಅಂದ್ರೆ ಜೂನ್ ಎಂಟೇ ಆಗೋಗಿತ್ತು. ನಾವು ಗೃಹಪ್ರವೇಶ ಆಗೋಷ್ಟರಲ್ಲಿ ನಮ್ದು ಈ ಮುಗ್ದು ಇತ್ತು.
ಓಕೆ, ಇಲ್ಲಿ ಬಂದು ಕೇಳ್ಕೊಂಡ್ರಿ ಮನೆ ಆಗ್ಬೇಕು ಅಂತ, ಶುರುವಾಯ್ತು.
ಆ ಶುರು ಆಗಿ ಆಮೇಲೆ ಫುಲ್ ಮುಗಿಸಿ ನಾವು ಇಪ್ಪತ್ತೊಂದು ವಾರ ಹದಿನೆಂಟು ವಾರ ಆಗಸ್ಟ್ ಹದಿನಾಲ್ಕು ಗೃಹಪ್ರವೇಶನೂ ಆಯ್ತು.
ಹಾ,
ಮನೇಲಿ ಇದೀವಿ ನಾವು, ಹೋಗಿ ಒಂದ್ ತಿಂಗಳಾಯ್ತು ಮನೆಗೆ.
ಖುಷಿ ಆಗಿದ್ದೀರಿ.
ಕೂತು ಖಂಡಿತ ರಾಯರ್ ಕೃಪೆ. ಇನ್ ಇಲ್ಲ, ಖಂಡಿತ ಮಾಡ್ತಿದ್ದ.
ಓಕೆ, ಇವನು ಫಸ್ಟ್ ಪೂಜೆ ಗೀಜೆ ಎಲ್ಲ ಮಾಡ್ತಾ ಇರ್ಲಿಲ್ವಾ?
ನಾವು ಇಬ್ರು ನಂಬ್ತೀವಿ ದೇವ್ರನ್ನ, ತುಂಬಾ ನಂಬ್ತೀವಿ. ಬಟ್ ಅವನು ಖುಷಿಯಾಗೆ ಬಂದು ಇವಾಗ ಮಕ್ಳು ಸುತ್ತದು ಎಲ್ಲ ಮಾಡಲ್ಲ.
ಹ್ಮ್, ಮಾಡಲ್ಲ, ಹೌದು.
ಕೆಲವ್ರು ಎಲ್ಲ ನೋಡಿರ್ತೀನಿ, ಫೋನ್ ಕೊಟ್ಟು ಸೈಡಲ್ಲೂ ಕೂತಿರ್ತಾನೆ ಅವನು. ನಾನು ನಮ್ಮ ಯಜಮಾನರು ಮಾಡ್ತಿದ್ರೆ ಅವನು ಸುತ್ತಿದ್ದಾನೆ, ಜೊತೆ ಜೊತೆಲೆ ಸುತ್ತಿದ್ದಾನೆ.
ಓಕೆ, ಏನಪ್ಪ ನಿನ್ನ ಹೆಸರು?
ಆ
ರಿಯಾಂಶ್.
ರಿಯಾಜ್ ಅಂತನಾ?
ರಿಯಾಂಶ್
ರಿಯಾಂಶ್.
ರಿಯಾಂಶ್ನಾ? ಎಷ್ಟು ವರ್ಷ ಎಷ್ಟು ವಾರದಿಂದ ಬರ್ತಾ ಇದೆಯಾ?
ನಮ್ ಜೊತೆ ಇಪ್ಪತ್ತೊಂದು ವಾರ ಹೇಳು, ಒಂದ್ ವರ್ಷದ ಮೇಲೆ ಆಯ್ತು.
ಬರ್ತಾನೆ ಇದೆಯಾ? ಏನ್ ಮಾಡ್ದಿಲ್ಲ ಬಂದು ನೀನು?
ಸುತ್ತ ಇದ್ದೆ.
ಓಕೆ, ಹೇಗೆ ಸುತ್ತಾ ಇದೆ? ಹೆಂಗ್ ಸುತ್ತಾ ಇದೆ?
ಹೇಳು, ಕಾಯಿ ಹಿಡ್ಕೊಂಡು ಅಪ್ಪಾಜಿ ಅಮ್ಮನ್ ಜೊತೆ.
ಏನ್ ಇಟ್ಕೊಂಡಿದೆ ಕೈನಲ್ಲಿ?
ಅಪ್ಪ ನಾನು ಅಪ್ಪನ ಜೊತೆ ಸುತ್ತ ಇದ್ದೆ, ಅಮ್ಮ ಮಾತ್ರ ಒಬ್ಬರೇ ಸುತ್ತ ಇದ್ರು.
ಹ್ಮ್ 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 ಸರ್ ನಿಮ್ಮ ಹೆಸರು?
ಹೌದು ಸರ್, ಅದು ನಾನು ಹೇಳಿದ್ನಲ್ಲ, ಈಗ ಮನೆ ಶುರು ಮಾಡ್ಬೇಕನ್ನೋದಾಗ ಸುಮಾರು ಅಡೆತಡೆಗಳಿರುತ್ತೆ.
ಹ್ಮ್
ಅದು ಹೇಗ್ ಪರಿಹಾರ ಆಯ್ತು ಅಂತ ದೇವರೇ ಉತ್ತರ ಕೊಡ್ಬೇಕು ನಮ್ಗೆ. ನಾವು ಅನ್ಕೊಂಡಿದ್ದಕ್ಕಿಂತ ಸರಾಗವಾಗಿ ದುಡ್ಡು ಕಾಸು ವಿಷಯ ಆಗ್ಲಿ, ಬೇರೆ ಕೆಲವು ಸುಮಾರು ಮನೆ ಕಟ್ಟಕ್ಕೆ ಒಂದ್ ವರ್ಷ ಎರಡು ವರ್ಷ ಎಲ್ಲ ತಗೋತಾರೆ.
ಹ್ಮ್
ನಾವು ಕೇವಲ ಒಂದ್ ಎಂಟೊಂಬತ್ತು ತಿಂಗಳಲ್ಲೇ ಒಂಚೂರು ತೊಂದರೆ ಇಲ್ದಂಗೆ ಸರಾಗವಾಗಿ ಮನೆ ಮುಗಿಸಿದೀವಿ ಅಂದ್ರೆ ಭಗವಂತನ ಕೃಪೆ, ರಾಘವೇಂದ್ರ ಸ್ವಾಮಿ ಕೃಪೆ ಅಂತಾನೆ ಹೇಳ್ಬೋದು. ಈ ಕೆಲವರೆಲ್ಲ ದುಡ್ಡಿದ್ರು ಎಷ್ಟೊಂದ್ ಜನ ಮನೆ ಕಟ್ಟಕ್ಕೆ ವರ್ಷಗಟ್ಟಲೆ ಕಷ್ಟ ಪಡ್ತಾರೆ.
ಕರೆಕ್ಟ್.
ಇಂಜಿನಿಯರ್ಗಳು ಕೈ ಕೊಟ್ಬಿಟ್ರು, ಮೇಸ್ತ್ರಿ ಕೈ ಕೊಟ್ಬಿಟ್ರು, ಅವ್ರ ಕೆಲ್ಸದವ್ರು ಕೈ ಕೊಟ್ರು, ಮಳೆ ಬಂತು, ಇನ್ನೊಂದು. ನಮ್ಗೆ ಇಡೀ ಮನೆ ಕಟ್ಟೋಷ್ಟು ದಿನ ಏಳೆಂಟು ತಿಂಗಳಲ್ಲಿ ಯಾವತ್ತೂ ಯಾವುದೇ ರೀತಿ ತೊಂದರೆನೂ ಆಗಿಲ್ಲ. ಈಗ ಯಾರಿಗಾದ್ರೂ ಏನೋ ಒಂದು ತೊಂದರೆ ಆಗೋದಾಗ್ಲಿ, ಗಾಯ ಆಗೋದಾಗ್ಲಿ, ಕೆಲ್ಸದವ್ರಿಗಾಗ್ಲಿ, ಅಥವಾ ಇನ್ನೇನೋ ಅಡೆತಡೆ ಕೆಲಸ ನಿಲ್ತಾ ಅಂತಾರಾಗ್ಲಿ, ಯಾವತ್ತೂ ಏನೂ ತೊಂದರೆ ಆಗಿಲ್ಲ. ಅತ್ಯಂತ ಸರಾಗವಾಗಿ ಮುಗಿಸಿ ಮಾಡಿಕೊಟ್ಟಿದ್ದು ದೇವ್ರ ಕೃಪೆ ಅಂತ ಹೇಳ್ಬೋದು.
ಹ್ಮ್ ಓಕೆ.
ಹಂಗೆ ಈಗ ಹೇಳಿದ್ರಲ್ಲ, ಇನ್ನೊಂದು ಯಾವ್ದೋ ಪ್ರಾಪರ್ಟಿ ಇಶ್ಯೂನು ನಡೀತಾ ಇತ್ತು, ಅದು ಇಲ್ಲಿ ಬಂದ ಮೇಲೆ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ.
ಹ್ಮ್
ಸೊ ರಾಯರ ಕೃಪೆ ಅದು ಬಗೆಹರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಓಕೆ, ನೀವು ಅಕ್ಷತೆ ಹಾಕೊಂಡಿದ್ದೀರ ತಲೆ ಮೇಲೆ, ಸೊ ಅದ್ರ ಅದ್ರ ಮಹತ್ವ ಏನಿದೆ?
ಸರ್ ಅದೇ ಮಾಮೂಲಿ ರಾಯರ ಅಕ್ಷತೆ ಕೊಡ್ತಾರೆ, ಅದನ್ನ ತಲೆ ಮೇಲೆ ಹಾಕೊಂಡ್ರೆ ರಾಯರ ಆಶೀರ್ವಾದ ಇರುತ್ತೆ ಅಂತ.
ಹಾ.
ಅದು ಖಂಡಿತ ನಾನು ಹೇಳಿಲ್ವ ಸರ್, ನಾವು ಇವಾಗ್ಲೂ ನಂಬ್ತೀವಿ, ನಾವು ರಾಯರ ಮುಂದೆ ನಿಂತ್ಕೊಂಡು ಹೇಳ್ತೀವಿ. ಅದೆಷ್ಟು ಒಂದು ಏಳೆಂಟು ವರ್ಷದಿಂದ ಪ್ರಾಪರ್ಟಿ ಯಾವ್ದೋ ಲಿಟಿಗೆ ಹದಿನೆಂಟರಿಂದ ಇಲ್ಲಿ ಬಂದಾಗ ನಾನು ಹೇಳಿದ್ನಲ್ಲ, ಅಕ್ಟೋಬರ್ ಅಲ್ಲಿ ಬಂದೆ, ಮಾರ್ಚ್ ಅಲ್ಲಿ ಒಂದ್ ಸ್ವಲ್ಪ ಪ್ರೋಗ್ರೆಸ್ ಆಯ್ತು.
ಟೂ ತೌಸಂಡ್ ಎರಡ್ ಸಾವಿರದ ಹದಿನೇಳರಿಂದ ಹದಿನೆಂಟು
ಗೌರ್ಮೆಂಟ್ ನಾವೇನು ಮಾಡಿಲ್ಲ, ಏನು ಎತ್ತಿಲ್ಲ, ಅಷ್ಟು ದಿವಸದಿಂದ ಅವರು ಓಡಾಡಿದ್ದಾರೆ. ಲಿಟ್ರಲಿ ಚಪ್ಪಲಿನೇ ಸೌದೋಗಿದೆ ನಮ್ದು. ಆಕ್ಚುಲಿ ಬರ್ಬೇಕಾಗಿದ್ದೆ, ಇನ್ನೇನು ಬೇರೆ ತರ ಏನಲ್ಲ ಅವ್ರಿಗೆ ಬರ್. ಆದ್ರೆ ನಾನು ಅದನ್ನ ಮಾತ್ರ ಹೇಳ್ತೀನಿ, ಅಲ್ಲಿ ಬಂದಾಗ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು, ನಾವೇನು ಮಾತಾಡಿಲ್ಲ. ಆಮೇಲೆ ನನ್ಗೆ ಇವಾಗ ಅನ್ಸುತ್ತೆ, ನಾನು ರಾಯರ್ ನನ್ ಮೇಲೆ ಮುನ್ಸಿದಾರೇನೋ, ಅದ್ ತಿರ್ಗಾ ಅಲ್ಲೇ ನಿಂತೋಗಿದೆ. ನಾನು ಅದಕ್ಕೆ ಅಂದೆ ತಿರ್ಗಾ ಬರ್ಬೇಕು ರೀ, ಆಗುತ್ತಾ ಬಿಡುತ್ತಾ ಅದು ಬೇರೆ ವಿಷಯ, ನಮ್ಮ ಋಣದಲ್ಲಿದ್ರೆ ಅದಾಗುತ್ತೆ, ಬಟ್ ರಾಯರ್ ಸೇವೆ ಮಾಡೋದು ನಮ್ಮ ಕರ್ತವ್ಯ ಅಂತ ಬರ್ಬೇಕು ಅಂತ ಅನ್ಕೊಂಡಿದ್ದೆ. ಇಲ್ಲ ಸರ್, ನನ್ಗೂ ಆಗಿದೆ. ಈಗ ಫೋನಲ್ಲಿ ನಾನೇ ಮನ್ ಮನ್ಸಿಗೆ ನಾನೇ ನಾನೇ ಬೇಡ್ಕೊಳ್ಳೋದು. ಈಗ ಆಂಟಿಗೋಲ್ ಕುತ್ಕೊಂಡು ಹೇಳ್ತಾ ಇದ್ದೆ, ಅಯ್ಯೋ ನಮ್ಗೆಲ್ಲ ಎಲ್ಲಾಗುತ್ತೆ, ಮಿಡಲ್ ಕ್ಲಾಸ್ ಅವ್ರಿಗೆ ಎಲ್ಲ ಶ್ರೀಮಂತರಿಗೆ ಶ್ರೀಮಂತರಾಗುತ್ತೆ, ಬಡವರು ಹಂಗೆ ಇರ್ತೀವಿ ನಾವು ಮಿಡಲ್ ಕ್ಲಾಸ್ ಅವರು ಅಂತ ಫೋನಲ್ಲಿ ಏನಾರ ನಾನು ನೋಡ್ತಾ ಇದ್ದು ಹಿಂಗೆ ಬೇಜಾರ್ ಮಾಡ್ಕೊಂಡು ರಾಯರ ಹತ್ರ ಮಾತಾಡ್ದಂಗೆ ಮನ್ಸಲ್ಲಿ ಮಾತಾಡ್ತಿರುವಾಗ ತ- ತಕ್ಷಣ ನನ್ನ ಫೋನು ಸ್ಕ್ರಾಲ್ ಮಾಡಿದ್ರೆ ರಾಯರ್ ಫೋಟೋ ಬಂದ್ಬಿಡುತ್ತೆ. ನೀನ್ ಕೇಳಿಸ್ಕೊಂಡ ನಂದನ್ನ ಅಂತ ನಂಗೆ ನಾನು ನೀವ್ರು ಕೇಳಿಸ್ಕೊಂಡ್ರೆ ಏನೋ ನೋಡಿದ್ರೆ ರಾಯರ್ ಫೋಟೋನೇ ಬಂದ್ಬಿಡುತ್ತೆ, ಸಾರಿಯಪ್ಪ ತಪ್ಪಾಯ್ತು ಅಂತ ನಾನೇ ಅನ್ಕೊಳ್ಳೋದು. ಅದು ನಮ್ಮ ಪ್ರತಿ ನಿಮಿಷನೂ ನನ್ಗನ್ಸಿದೆ, ಪ್ರತಿ ಪ್ರತಿ ನಿಮಿಷನೂ ನನ್ಗನ್ಸಿದೆ, ಸ್ವತಃ ನಾನೇ ಅನುಭವ ಮಾಡಿರೋದು. ಇದು ಸುಳ್ಳು ಹೇಳ್ತಾ ಇಲ್ಲ, ನಾನು ರಾಯರ್ ಮಠದ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಅನುಭವ ಆಗಿದೆ. ನಾನೇ ನಾನೇ ಮಾತಾಡ್ತಾ ಅಥವಾ ಬೇಡ್ತಾ, ಏನಪ್ಪಾ ನಿಂದು ಅಲ್ಲಲ್ಲೇ ನಿಂತೋಗುತ್ತಲ್ಲ, ನಮ್ ಕಷ್ಟ ನಿನಗೆ ಕೇಳ್ತಾ ಇಲ್ವ ಅಂದಾಗ ಹೂ ಬೀಳೋದು, ಏನೋ ಒಂದು ಸಿಂಪ್ಟಮ್ಸ್ ದೇವರಿಂದ ನನಗೆ ಬಂದಿದೆ ಸರ್.
ನೀವೇನ್ ಕೆಲಸ ಮಾಡ್ತಿರೋದು?
ಸರ್, ನಾನು ಸದ್ಯಕ್ಕೆ ಹೌಸ್ ವೈಫು, ಅವ್ರು ಕೆಲಸ ಮಾಡ್ತಾರೆ, ನಮ್ಮ ಮನೇಲಿದ್ದೀವಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ.